Hi, welcome to my kitchen.
Hi friends, ಇವತ್ತು ತುಂಬ ಸುಲಭವಾಗಿ ತೊಗರಿ ಬೇಳೆಯಲ್ಲಿ ಒಬ್ಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಸುಲಭವಾಗಿ ಕೂಡ ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಟಚ್ ಮಾಡಿ. ನನ್ನ ಚಾನಲ್ಗೆ ಹಾಕೋ ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ. ಆಮೇಲೆ ನಾನು ನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು 1 kgಯಷ್ಟು ತೊಗರಿಬೇಳೆನ ಬೇಯಲಿಕ್ಕೆ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ನಾನು ಬೇಯಿಸ್ತಾ ಇಲ್ಲ ಫ್ರೆಂಡ್ಸ್, ಯಾಕೆಂದರೆ ತೊಗರಿಬೇಳೆ ಇದೆಯಲ್ಲ ಅದು ಕುಕ್ಕರಲ್ಲಿ ಜಲ್ದಿ ಜಾಸ್ತಿ ಬೆಂದುಬಿಡುತ್ತೆ. ಕಡಲೆಬೇಳೆ ನಾನು ಕುಕ್ಕರಲ್ಲೇ ಬೇಯಿಸ್ಕೊತೀನಿ, ಕಡಲೆಬೇಳೆ ಒಬ್ಬಿಟ್ಟು ಮಾಡೋದಾದ್ರೆ. ನಾನಿವತ್ತು ತೊಗರಿಬೇಳೆ ಒಬ್ಬಿಟ್ಟು ಮಾಡ್ತಾ ಇರೋದ್ರಿಂದ ಸೊ ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ನಾನು ಬೆಲ್ಲನ ಕರ್ಗಕ್ಕಿಟ್ಟಿದ್ದೀನಿ, ಯಾಕೆಂದರೆ ಅದರಲ್ಲಿ ಸ್ವಲ್ಪ ಕಸ ಕಡ್ಡಿ ಇರುತ್ತೆ ಅಂದ್ಬಿಟ್ಟು ಅದನ್ನು ಕರಗಿಸ್ಕೊಂಡು ಸೋಸ್ಕೊಂಡು ಬಳಸ್ಕೊಳ್ಳೋಣ ಅಂದ್ಬಿಟ್ಟು. ಈಗ ಬೇಳೆ ಚೆನ್ನಾಗಿ ಬೆಂದಿದೆ. ಅದು ನೋಡಿ ಈ ಥರ ಇಸ್ಕಿದ್ರೆ ಅದು ಮ್ಯಾಶ್ ಆಗಬೇಕು. ತುಂಬ ಕಲಸೋವಂಗೆ ಬೇಯ್ಸೋಕೆ ಹೋಗಬೇಡಿ, ಏಕೆಂದರೆ ಆಮೇಲೆ ಒಬ್ಬಿಟ್ಟು ಮಾಡಲಿಕ್ಕಾಗಲ್ಲ, ಅದು ಪಾಯಸ ಆಗೋಗ್ಬಿಡುತ್ತೆ, ಒಬ್ಬಿಟ್ಟಾಗಲ್ಲ. ಚೆನ್ನಾಗಿ ಈ ಥರ ನೋಡಿ ಬೇಯಿಸ್ಕೊಂಡು ಆಗಾಗ ತಿರುಗಿಸ್ಕೋತಾ ಇರಿ. ಇಲ್ಲಿ ಪಾಕ ಕೂಡ ರೆಡಿಯಾಗಿ, ಪಾಕ ಅಲ್ಲ ಸಾರಿ, ಬೆಲ್ಲ ಕರಗಿಸ್ಕೊಂಡಿದ್ದೀನಿ ಅಷ್ಟೇ, ಪಾಕ ತೊಗೊಂಡಿಲ್ಲ. ಮೇಲಿದ್ದು ವೈಟ್ ವೈಟ್ ಕಸ ಎಲ್ಲ ತಕ್ಕೊಂಡ್ಬಿಡಿ. ಆಮೇಲೆ ಫ್ರೆಂಡ್ಸ್, ಇದು ಹೇಗೆ ಬಂತು ಅಂತ ಟ್ರೈ ಮಾಡಿ ನನ್ನ ಇದು ಕಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ. ಆಮೇಲೆ ಇದನ್ನು ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ತುಂಬ ಈಸಿ ಈಸಿ ರೆಸಿಪೀಸ್ ಹೇಳ್ಕೊಡ್ತೀನಿ, ತುಂಬ ರುಚಿಯಾಗಿರುತ್ತೆ. ಬೇಳೆ ಬೆಂದಿದೆ, ನಾನು ಬೇಳೆ ಎಲ್ಲ ಒಂದು ಬೋಶಿಗೆ ಬಗ್ಗಿಸ್ಕೊತಾ ಇದ್ದೀನಿ ಸ್ಟೀಲ್ ಬೇಷನ್ಗೆ. ನಾನು ಒಂದು 2 ಸೌಟಷ್ಟು ಬೇಳೆನ ಏನು ನೀರು ಬಸ್ಕೊಂಡಲ್ಲ ಅದರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಒಬ್ಬಿಟ್ಟಿನ ಸಾರು ಮಾಡ್ತೀನಿ, ಇದು ಕೂಡ ನಾನು ಚಾನಲಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿತ್ತು ಸಾಂಬಾರು, ಒಂದು ಸತಿ ಟ್ರೈ ಮಾಡಿ, ತುಂಬ ರುಚಿ ಇಷ್ಟಪಡ್ತೀರಾ ನೀವು. ಆಮೇಲೆ ನಾನೇನು ಬೆಲ್ಲ ಕರಗಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ನೀಟಾಗಿ ಸೋಸ್ಕೋತಾ ಇದ್ದೀನಿ. ಸೋಸ್ಕೊಂಡು ನಾನು ಒಂದು 4 ಯಾಲಕ್ಕಿ ಕಾಯಿನ ಬಿಡಿಸ್ಬಿಟ್ಟು ಹಾಗೆ ಹಾಕೋತಾ ಇದ್ದೀನಿ. ಆಮೇಲೆ ಇದ್ದರೆ ಒಂದು ಸ್ಪೂನಷ್ಟು ಶುಂಠಿ ಪೌಡರ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಡೆಯುತ್ತೆ, ಹಾಕ್ತೆ ಹೋದರೂ ಕೂಡ ಏನೂ ವ್ಯತ್ಯಾಸ ಆಗಲ್ಲ. ನಾನು 1 kg ತೊಗರಿ ಬೇಳೆಗೆ 2 ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ನೀರೆಲ್ಲ ಒಂದು ಸ್ವಲ್ಪ ಸೀಯೋವರೆಗೂ ತಿರುಗಿಸ್ಕೊಳ್ಳೋಣ. ಕಾಯಿ ಕೂಡ ಆಗ ಚೆನ್ನಾಗಿ ಬೇಯುತ್ತೆ, ಜಲ್ದಿ ಒಬ್ಬಿಟ್ಟು ಕೆಡಲ್ಲ ಈ ಥರ ಮಾಡೋದ್ರಿಂದ. ಇದನ್ನು ಮುಚ್ಚಿ ನೀರೆಲ್ಲ ಡ್ರೈ ಆಗೋಕ್ಕೆ ಕಮ್ಮಿ ಉರಿಯಲ್ಲಿ ಬಿಟ್ಬಿಡೋಣ. ಆಮೇಲೆ ಈ ಹಸಿಟ್ಟು ಕಲಿಸ್ಕೊಳ್ಳೋಣ ಒಬ್ಬಿಟ್ಟು ಮಾಡಲಿಕ್ಕೆ. ನಾನು 1 kg ಮೈದಾ ಹಸಿಟ್ಟಿಗೆ ಒಂದು ಅರ್ಧ ಸ್ಪೂನಷ್ಟು ಮನೆ ಅರಿಶಿನ ಹಾಕೋತಾ ಇದ್ದೀನಿ. ಇದು ಮನೆಯಲ್ಲೇ ಕೊಂಬು ಅರಿಶಿನ ಪೌಡ್ರು ಮಾಡ್ಕೊಂಡಿರೋದು, ನಾನು ಅಂಗಡಿ ಅರಿಶಿನ ಬಳಸಲ್ಲ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸತಿ ನೀರು ಹಾಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ತೆಳುವಾಗೋ ಚಾನ್ಸಸ್ ಇರುತ್ತೆ.
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ, ಕಲಿಸ್ಕೊಳ್ಳೋಣ ಇದನ್ನು. ಆಮೇಲೆ ಫ್ರೆಂಡ್ಸ್, ನೀವೆಲ್ಲ ಯಾವ ರೀತಿ ಹಸಿಟ್ಟು ಕಲಿಸ್ತೀರಾ ಅಂತ ಕಮೆಂಟಲ್ಲಿ ಹೇಳಿ. ಯಾಕೆಂದರೆ ಕೆಲವರು ಇದನ್ನು ಕಲಿಸ್ಬಿಟ್ಟು ನೀರಲ್ಲಿ ಮುಳುಗಿಸಿಕ್ತಾರಂತೆ, ಚೆನ್ನಾಗಿ ನೆನೆಯುತ್ತೆ, ಹರಳುತ್ತೆ ಅಂತ. ಸೊ ನಮ್ಮ ಕಡೆ ನಾನು ಇದೇ ಥರ ಒಬ್ಬಿಟ್ಟಿಗೆ ಹಸಿಟ್ಟು ಕಲಿಸ್ಬಿಟ್ಟು ಮಾಡೋದು. ಯಾಕೆಂದರೆ ಈಸಿನೂ ಇರುತ್ತೆ, ತುಂಬ ಚೆನ್ನಾಗೂ ಕೂಡ ಬರುತ್ತೆ. ಇದನ್ನು ಏನಪ್ಪ ಅಂದರೆ ಒಂದು 2 ಅವರ್ 3 ಅವರ್ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಒಬ್ಬಿಟ್ಟು ಮಾಡ್ಬೋದು, ಎಲ್ಲೂ ಹರ್ಕೊಳ್ಳೋದಿಲ್ಲ. ಆಮೇಲೆ ಒಂದು ಕಡೆ ಹಿಟ್ಟು, ಒಂದು ಕಡೆ ಬೇಳೆ ಹೂರಣ ಈ ಥರ ಆಗೋದಿಲ್ಲ. ಎಷ್ಟು ನೀಟಾಗಿ ಎಲ್ಲ ಕಡೆನೂ ಹೂರಣಗಳು ಸೇರುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಎಷ್ಟು ನಾದ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಿಟ್ಟು. ಈಗ ಇದನ್ನು ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಸುತ್ತ ಹಸಿಟ್ಟಿಗೆ ಹಚ್ಬಿಟ್ಟು ಇದನ್ನು ಸುಮಾರು ಒಂದು 2 ಗಂಟೆ ಟೈಮ್ ಅಷ್ಟು ನಾನು ನೆನೆಯೋದಕ್ಕೆ ಬಿಡ್ತೀನಿ ಹಸಿಟ್ಟನ್ನ. ತುಂಬ ಚೆನ್ನಾಗಿ ನೆನೀಲಿ. ಈ ಟೈಮಲ್ಲೇ ಈಗ ನೀರು ಆಲ್ಮೋಸ್ಟು ಸ್ವಲ್ಪ ಕಮ್ಮಿ ಆಗಿದೆ. ನೀವು ಬೆಲ್ಲನ ಕರಗಿಸ್ಕೊಳ್ದಲ್ಲೇ ನೀವು ಡೈರೆಕ್ಟಾಗೆ ಹಾಕೋತೀವಿ ಅನ್ನೋದಾದ್ರೆ ಹಂಗೆ ಕೂಡ ಅದನ್ನು ಚಿಕ್ಕ ಚಿಕ್ಕದಾಗಿ ಚೆಚ್ಚಿಬಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾನು ಇದು ಕಸ ಏನಾರು ಇರುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ನಾದೋಣ, ಅದನ್ನು ತಣ್ಣಗೆ ಮಾಡಿಕೊಂಡು ರುಬ್ಕೋಬೇಕು. ಸೊ ನಾನು ತಣ್ಣಗಾದ್ಮೇಲೆ ಅದನ್ನು ರುಬ್ಬಿ ಆಮೇಲೆ ಇದನ್ನು ಮತ್ತೆ ಹಸಿಟ್ಟನ್ನ ತೆಗೆದು ನಾದ್ತಾ ಇದ್ದೀನಿ. ಬೇಳೆನ ತಣ್ಣಗೆ ಮಾಡಿಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಳಿ. ನಾನು ಮಿಕ್ಸಿಯಲ್ಲೇ ರುಬ್ಕೊಂಡಿರೋದು, ಇಲ್ಲ ಕಲ್ಲಿದ್ರೆ ಕಲ್ಲಲ್ಲಾರು ಇಲ್ಲ ಗ್ರೈಂಡರಲ್ಲಿ ಕೂಡ ನೀವು ರುಬ್ಕೋಬೋದು. ಚೆನ್ನಾಗಿ ನೆಂದಿದೆ ಹಸಿಟ್ಟು. ಸೊ ಹೂರಣ ಕೂಡ ನಾನು ನೋಡಿ ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಇದನ್ನು ಒಂದು ನಿಂಬೆಹಣ್ಣು ಗಾತ್ರಕ್ಕಿಂತ ಒಂದು ಸ್ವಲ್ಪ ದಪ್ಪ ದಪ್ಪಗೆ ಉಂಡೆ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಅಂದರೆ ನಿಂಬೆಹಣ್ಣು ಗಾತ್ರದಿಂದಕ್ಕಿಂತ ಒಂಚೂರು ಕಮ್ಮಿ ಹಿಟ್ಟನ್ನ ನಾನು ಕೈಯಲ್ಲೇ ತೊಟ್ಕೊಂಡು ಒಂದೊಂದೇ ಹೂರ್ಣನ ಅದರೊಳಗಡೆ ಹಾಕ್ಕೊಂಡು ಫುಲ್ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಏನು ಹಿಟ್ಟಿತ್ತೋ ಅದನ್ನೆಲ್ಲ ರಿಮೂವ್ ಮಾಡಿದ್ದೀನಿ. ಸೊ ನಾನು ಒಂದು 10-10 ಉಂಡೆನ ಈ ಥರ ಮಾಡಿಕೊಂಡು ಆಮೇಲೆ ನಾನು ಒಬ್ಬಿಟ್ಟನ್ನ ತೊಟ್ಬಿಟ್ಟು ಬೇಯಿಸ್ಕೊಳ್ಳೋದು. ಯಾಕೆಂದರೆ ನಾನು ಒಬ್ಬಳೇ ಮಾಡೋದ್ರಿಂದ ಅಲ್ಲೇ ಉಂಡೆ ಮಾಡಿಕೊಂಡು ತೊಟ್ಟಿ ಬೇಯಿಸ್ಲಿಕ್ಕಾಗಲ್ಲ ನನಗೆ. ಸೊ ನಿಮ್ಮ ಮನೇಲಿ ಏನಾರ 2-3 ಜನ ಇದ್ದರೆ ಬೇಕಾದ್ರೆ ಒಬ್ಬರು ಉಂಡೆ ಮಾಡಿ ಇನ್ನೊಬ್ರು ತೊಟ್ಟಂಗೆ ಇನ್ನೊಬ್ರು ಬೇಯಿಸ್ಕೊತಾರೆ. ಸೊ ನಾನು ಒಬ್ಬಳೇ ಮಾಡೋದ್ರಿಂದ ಈ ಥರ ನಾನು ಒಂದೊಂದು 10-10 ಉಂಡೆ ಮಾಡಿಕೊಂಡು ಆಮೇಲೆ ತೊಟ್ಕೊತೀನಿ. ಇದು ಕವರು ನಾನು ತುಂಬ ಚೆನ್ನಾಗಿದೆ ಕವರ್ ಇದು. ಇದನ್ನು ನಾನು ತೊಳೆದ್ಬಿಟ್ಟು ಒಣಗಿಸಿ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಬಟರ್ ಪೇಪರ್ ಅಂತ ಸಿಗುತ್ತೆ, ಅದರಲ್ಲೂ ಕೂಡ ನೀವು ಮಾಡ್ಬೋದು. ಸೊ ನಾನು ಕಡಲೆಬೇಳೆ ಒಬ್ಬಿಟ್ಟನ್ನ ಬಟರ್ ಪೇಪರಲ್ಲೇ ಮಾಡೋದು ತೋರಿಸಿದ್ದೀನಿ. ಎಲ್ಲರ ಹತ್ರನೂ ಬಟರ್ ಪೇಪರ್ ಇರಲ್ಲ ಅನ್ನೋ ಒಂದು ಕಾರಣಕ್ಕೆ ಇದು ಕವರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನು ತೊಟ್ಟೋದಿಲ್ಲ ನೋಡಿ, ಇದು ಸುಮ್ಮನೆ ಎಲ್ಲ ಕಡೆಯೂ ಈ ಥರ ಎಳ್ಕೊಂಡು ಬರೋದ್ರಿಂದ ಒಬ್ಬಿಟ್ಟು ಹರಿಯೋದು ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ತವನ ನಾನು ಕಾಯಿ ಬಿಸಿ ಮಾಡೋಕೆ ಇಟ್ಬಿಟ್ಟು ಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಒಬ್ಬಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ.
ಸೊ ಕಮ್ಮಿ ಉರಿ ತುಂಬ ಜಾಸ್ತಿಯಲ್ಲಿ ಇಡಬೇಡಿ, ಮೀಡಿಯಮಲ್ಲಿ ಇಟ್ಕೊಳ್ಳಿ. ಸೊ ನೋಡಿ ಎಷ್ಟು ಈಸಿಲಿ ಒಬ್ಬಿಟ್ಟು ಮಾಡ್ಬೋದು ಅಂತ. ತೊಟ್ಟಿ ತೊಟ್ಟಿ ಕೈಯೆಲ್ಲ ನೋವು ಬರುತ್ತೆ, ಇದು ತುಂಬಾ ಜಲ್ದಿ ಆಗೋಗ್ಬಿಡುತ್ತೆ. ನೀಟಾಗಿ ಎಲ್ಲ ಕಡೆ ಎಳ್ಕೊಬೋದು. ಆಮೇಲೆ ಹೂರ್ಣ ಕೂಡ ನೀಟಾಗಿ ಎಲ್ಲ ಕಡೆನೂ ಹರಡ್ಕೊಳ್ಳುತ್ತೆ, ಬರೀ ಇಟ್ಟಿಟ್ಟು ಎಲ್ಲೂ ಉಳ್ಕೊಳ್ಳೋದಿಲ್ಲ. ಯಾಕೆಂದರೆ ಹಸಿಟ್ಟು ತುಂಬ ಚೆನ್ನಾಗಿ ನೆಂದಿತ್ತು, ತುಂಬ ಚೆನ್ನಾಗಿ ನಾದಿದ್ದೀನಿ ನಾನು. ಮೇಲೆ ಕೆಳಗಡೆ ನಾನು ತುಪ್ಪ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಎಣ್ಣೆ ಕೂಡ ಬಳಸ್ಕೋಬೋದು, ಅಡುಗೆ ಎಣ್ಣೆನ. ನೋಡಿ ಇನ್ನೊಂದು ಕೂಡ ನಾನು ಅದೇ ಥರ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎಲ್ಲ ಕಡೆ ಹರಡುತ್ತೆ, ತುಂಬ ಟೈಮು ತೊಗೊಳ್ಳೋದಿಲ್ಲ. ಸೊ ರುಚಿಕರವಾದ ಬಿಸಿ ಬಿಸಿ ಒಬ್ಬಿಟ್ಟು ಒಂದು ಸತಿ ಈ ಥರ ಟ್ರೈ ಮಾಡಿ ನಂತರ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಆಮೇಲೆ ಹೀಗೆ ಈಸಿ ಈಸಿ ರೆಸಿಪೀಸ್ನ ನೀವು ಕಲ್ತ್ಕೋಬೇಕು, ಟ್ರೈ ಮಾಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ಇದು ಮನೆಯಲ್ಲೇ, ನಮ್ಮ ಮನೆಯಲ್ಲಿ ಎಮ್ಮೆ ಇದೆ, ಅದರದಲ್ಲಿ ಕಾಯಿಸಿ ಮಾಡಿರೋಂಥ ತುಪ್ಪ, ಅದ್ರ ಜೊತೆಗೆ ರುಚಿಕರವಾದ ಒಬ್ಬಿಟ್ಟು ತುಂಬ ರುಚಿಯಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್.